ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಕುದುರೆ ಅಂದರೆ ಏಳು ಕುದುರೆಯ ಒಂದು ಫೋಟೋವನ್ನು ಮನೆಯಲ್ಲಿ ಹಾಕ್ಬಹುದಾ, ಹಾಕಿದರೆ ನಮಗೆ ಏನೆಲ್ಲ ಲಾಭ ಆಗುತ್ತದೆ ಅಥವಾ ಮನೆಯಲ್ಲಿ ನಮಗೆ ಏನಾದರೂ ಪ್ರಾಬ್ಲಮ್ ಆಗುತ್ತದೋ, ಹಾಕ್ಬಹುದಾ ಬೇಡವಾ ಅನ್ನೋದ್ರ ಬಗ್ಗೆ ನೋಡೋಣ ಸ್ನೇಹಿತರೆ. ಏಳು ಕುದುರೆಯ ಒಂದು ಫೋಟೋವನ್ನು ಮನೆಯಲ್ಲಿ ಹಾಕುವುದರಿಂದ ನಮಗಂತೂ ನಮ್ಮ ಮನೆಯಲ್ಲಿ ಒಂದು ಅತ್ಯಂತ ಶುಭ ಅಂತಲೇ ಹೇಳ್ಬಹುದು. ನಾವು ಹಾಕುವ ದಿಕ್ಕಿನ ಮೇಲೆ ಅವಲಂಬಿಸಿರುತ್ತೆ ಅಂತ ಹೇಳ್ಬಹುದು. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಈ ಒಂದು ಏಳು ಕುದುರೆಯ ಫೋಟೋವನ್ನು ಹಾಕುವುದರಿಂದ ಇರುವುದಿಲ್ಲ. ಹಾಗೆಯೇ ಒಂದು ಧನಾಕರ್ಷಣೆ, ಧನಾತ್ಮಕ ಶಕ್ತಿ ಹೆಚ್ಚುತ್ತದೆ. ಒಂದು ಲಕ್ಷ್ಮಿಯ ಒಂದು ಆಕರ್ಷಣೆಗೆ ಇದೊಂದು ಕಾರಣ ಆಗುತ್ತೆ ಅಂತ ಹೇಳ್ಬೋದು. ಕುದುರೆ ಅನ್ನುವಂಥದ್ದೇ ಒಂದು ಒಂದು ಸೂರ್ಯನ ಸೂರ್ಯದೇವನ ವಾಹನ ಆಗಿರುವುದರಿಂದ ಒಂದು ಲಕ್ಷ್ಮಿಯ ಒಂದು ಸಂಕೇತ ಅಂತಲೂ ಸಹ ಹೇಳ್ತಾರೆ ಕುದುರೆಯನ್ನು. ಹಾಗಾಗಿಬಿಟ್ಟು ಈ ಒಂದು ಕುದುರೆಯ ಫೋಟೋವನ್ನು ನಮ್ಮ ಮನೆಯಲ್ಲಿ ಖಂಡಿತವಾಗಿಯೂ ಹಾಕ್ಬೋದು. ಹಾಕಿದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನು ಬಿಳಿ ಕುದುರೆಗಳು ಇರಬೇಕು, ಒಂದೇ ಕಲರಿನಲ್ಲಿರಬೇಕು. ಅವು ಕಂದು ಬಣ್ಣದ್ದು, ಕಪ್ಪು ಬಣ್ಣದ್ದು, ಆ ರೀತಿ ಎಲ್ಲ ಮಿಕ್ಸ್ ಇರುವಂಥ ಕುದುರೆಗಳು ಇರಬಾರ್ದು. ಆಮೇಲೆ ಒಂದು ಕು ಒಂದೇ ದಿಕ್ಕಿನಲ್ಲಿ ಇರುವಂತೆ, ಅಂದರೆ ಒಂದೇ ದಿಕ್ಕನ್ನು ನೋಡುವಂತೆ, ಒಂದೇ ದಿಕ್ಕಿನಲ್ಲಿ ಓಡುವ ಥರ ಇರಬೇಕು ಆ ಕುದುರೆಗಳು. ಒಂದೊಂದು ಕುದುರೆ ಒಂದೊಂದು ದಿಕ್ಕಿನಲ್ಲಿ ಇರಬಾರ್ದು. ಇನ್ನು ಸಪ್ತ ಅಂದರೆ ಏಳು ಕುದುರೆ ಫೋಟೋವನ್ನೇ ಏಕೆ ಹಾಕಬೇಕು ಅಂದರೆ, ನಮ್ಮ ಒಂದು ಸಾಂಪ್ರ ಹಿಂದೂ ಪುರಾಣಗಳಲ್ಲಿ ಹೇಳುವ ಹೇಳುವಂತೆ ಒಂದು ಸಪ್ತಪದಿ ಅನ್ನುವಂಥ ಆಗಿರ್ಬೋದು. ಮದುವೆಯ ಸಂದರ್ಭದಲ್ಲಿ ನಾವು ಒಂದು ಮಧು ಮದುವೆ ಆಗಿರುವಂಥ ವಧುವರರಿಗೆ ಸಪ್ತಪದಿಯನ್ನು ನಾವು ಏಳು ಹೆಜ್ಜೆಯನ್ನು ಹಾಕಿಸ್ತೀವಿ. ಹಾಗೆ ಕಾಮನ ಬಿಲ್ಲಿನಲ್ಲಿ ಏಳು ಬಣ್ಣಗಳಿವೆ, ಏಳು ವಾರಗಳಿವೆ. ಸೂರ್ಯನ ರಥದಲ್ಲಿನೂ ಸಹ ಒಂದು ಏಳು ಕುದುರೆಗಳಿರುತ್ತದೆ. ಹಾಗಾಗಿಬಿಟ್ಟು ಇದೊಂದು ಏಳು ಕುದುರೆಯ ಒಂದು ಫೋಟೋವನ್ನು ಹಾಕುವುದರಿಂದ ತುಂಬಾ ಒಳ್ಳೆಯದು. ಇನ್ನು ಕುದುರೆಗಳಿಗೆ ಕುದುರೆಗಳು ಯಾವ ರೀತಿ ಇರಬೇಕು ಅಂದರೆ, ಕೆಲವೊಂದು ಕುದುರೆಗಳ ಒಂದು ಫೋಟೋಗಳಲ್ಲಿ ಕುದುರೆಗೆ ಒಂದು ಲಗಾಮನ್ನು ಹಾಕಿರ್ತಾರೆ. ಅಂದರೆ ಲಗಾಮ್ ಅಂದರೆ ಒಂದು ದಾರದ ರೀತಿಯಲ್ಲಿ, ಅದರಲ್ಲೂ ಕಪ್ಪು ದಾರದ ಒಂದು ಲಗಾಮನ್ನು ಹಾಕಿರ್ತಾರೆ. ಆ ರೀತಿಯಾಗಿ ಇರಬಾರ್ದು. ಆ ಕುದುರೆಗಳು ಒಂದು ಫ್ರೀಯಾಗಿ ಇರುವಂತೆ ಇರಬೇಕು. ಅಂದರೆ ಕುದುರೆಗಳ ಒಂದು ಏನು ಲಗಾಮು ಇರದೇ ಇರುವಂತೆ ಇರಬೇಕು. ಹಾಗೆಯೇ ಅವು ಒಂದು ಒಂದೇ ದಿಕ್ಕಿನಲ್ಲಿ ಒಂದೇ ದಿಕ್ಕನ್ನು ನೋಡುವಂತೆ ಇರಬೇಕು. ಈ ರೀತಿಯಾಗಿ ಇರುವಂಥ ಕುದುರೆಯ ಫೋಟೋವನ್ನು ನಾವು ನೋಡಿಕೊಂಡು ತಗೋಬೇಕಾಗುತ್ತದೆ. ಒಂದು ಕುದುರೆಯ ಫೋಟೋವನ್ನು ಹಾಕಿದರೆ ಒಂದು ಲಕ್ಷ್ಮಿ ಮನೆಯಲ್ಲಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ನಮ್ಮ ಆರ್ಥಿಕ ಸಮಸ್ಯೆನೂ ಸಹ ನಿವಾರಣೆಯಾಗುತ್ತದೆ. ಸ ಒಂದು ಕಾಲಕ್ರಮೇಣ ಸ್ವಲ್ಪ ದಿನಗಳ ನಂತರ ಒಂದು ನೀವು ಅಬ್ಸರ್ವ್ ಮಾಡ್ಬೋದು ಈ ಒಂದು ಕುದುರೆಯನ್ನು ಫೋಟೋವನ್ನು ನಮ್ಮ ಮನೆಯಲ್ಲಿ ಹಾಕಿದ ಮೇಲೆ. ಇನ್ನು ಕುದುರೆಗಳು ಸಿಟ್ಟಿನಲ್ಲಿ ಇರುವ ರೀತಿಯಲ್ಲಿ ಇರಬಾರ್ದು. ಅವು ಒಂದು ರೀತಿಯಲ್ಲಿ ಕಾಮಾಗಿ ಒಂದು ಇರುವಂತೆ ಇರಬೇಕು ಅವು. ಅಂದರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುವಂತೆ ಇರಬೇಕು, ಅವು ಸಿಟ್ಟಿನಲ್ಲಿ ಇರಬಾರ್ದು. ಇದನ್ನು ನಾವು ಎಲ್ಲಿ ಹಾಕಬೇಕು ಅಂದರೆ ಇದನ್ನು ನಾವು ಹಾಲ್ನಲ್ಲೇ ಹಾಕಬೇಕು ಅಥವಾ ಬೆಡ್ರೂಮ್ನಲ್ಲಿ ಆ ಥರ ಎಲ್ಲ ಬೇರೆ ಕಡೆ ಎಲ್ಲ ಹಾಕೋದಕ್ಕೆ ಹೋಗಬೇಡಿ, ಹಾಲ್ನಲ್ಲೇ ಹಾಕಬೇಕು. ಪೂರ್ವ ದಿಕ್ಕಿಗೆ ಮುಖ ಮಾಡಿರುವಂತೆ ಈ ಒಂದು ಕುದುರೆಯನ್ನು ಹಾಕಬೇಕು ಅಥವಾ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿರುವಂತೆ ಒಂದು ಉತ್ತರ ದಿಕ್ಕಿಗೆ ಅಂದರೆ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿರುವಂತೆ ಹಾಕಬೇಕು. ಪೂರ್ವ ದಿಕ್ಕಿಗೆ ಮುಖ ಮಾಡಿ ಹಾಕುವುದರಿಂದ ನಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಉತ್ತಮ ಆಗುತ್ತದೆ. ಒಂದು ಯಶಸ್ಸು ಕೀರ್ತಿ, ನಾವು ದಕ್ಷಿಣ ದಿಕ್ಕಿಗೆ ಹಾಕುವುದರಿಂದ ಯಶಸ್ಸು ಕೀರ್ತಿ ಬರುತ್ತದೆ. ಒಂದು ನಮ್ಮ ಮನೆಯ ಎಂಥದ್ದೇ ಒಂದು ಆರ್ಥಿಕ ಪರಿಸ್ಥಿತಿ ಇದ್ದರೂ ಸಹ ನಿವಾರಣೆಯಾಗುತ್ತೆ. ಕಂದು ಬಣ್ಣದ ಕುದುರೆಯ ಫೋಟೋವನ್ನು ನಾವು ಬಿಸ್ನೆ ಅಂದರೆ ಏಳೂ ಸಹ ಕಂದು ಬಣ್ಣದ ಫೋಟೋಗಳಿರಬೇಕು, ಅದರಲ್ಲೂ ಸಹ ಬೇರೆ ಕಲರ್ ಮಿಕ್ಸ್ ಆಗಿರಬಾರ್ದು. ಆ ರೀತಿಯಾಗಿರುವಂಥ ಒಂದು ಕುದುರೆಯ ಫೋಟೋವನ್ನು ನಾವು ವ್ಯಾ ಒಂದು ವ್ಯಾಪಾರ ಮಾಡುವಂಥ ಜಾಗಗಳಲ್ಲಿ, ಸ್ಥಳಗಳಲ್ಲಿ, ಅಂದರೆ ನಾವು ಬಿಸ್ನೆಸ್ ಏನೇ ಆಗಿರ್ಬೋದು, ಅಂಗಡಿ ಆಗಿರ್ಬೋದು, ಅಂದರೆ ಯಾವುದೇ ರೀತಿಯಾದಂಥ ಒಂದು ಹೋಟೆಲ್ ಇರ್ಬೋದು, ಅಂತ ಹತ್ರ ಎಲ್ಲ ರೀತಿಯಲ್ಲೇ ಹಾಕಿದರೆ ತುಂಬಾ ಒಳ್ಳೆಯದು. ಈ ಒಂದು ಫೋಟೋವನ್ನು ನಮ್ಮ ಮನೆಯಲ್ಲೇ ಹಾಕುವುದರಿಂದ ನಮ್ಮ ಮನೆಯಲ್ಲಿ ನಿಂತಿರುವಂಥ ಕೆಲಸ ಕಾರ್ಯಗಳು ಸಹ ವೇಗವಾಗಿ ನಡೆಯುತ್ತವೆ ಎನ್ನುವಂಥ ಒಂದು ನಂಬಿಕೆಯೂ ಇದೆ. ಕುದುರೆಗಳಂದ್ರೇ ಒಂದು ವೇಗ ಅನ್ನೋ ಅಂತಲೇ ಹೇಳ್ಬೋದು. ಒಂದು ಕುದುರೆಯ ಒಂದು ಕುದುರೆಗೆ ನಾವು ವೇಗ ಅಂತಲೇ ಒಂದು ಹೇಳ್ತೀವಿ ನಾವು. ಹಾಗಾಗ್ಬಿಟ್ಟು ಸ್ನೇಹಿತರೆ, ಈ ಒಂದು ಫೋಟೋವನ್ನು ಹಾಕಿದರೆ ತುಂಬಾ ತುಂಬಾ ಒಳ್ಳೆಯದು ನಮ್ಮ ಮನೆಯಲ್ಲಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಎಲ್ಲರ ಮನೆಯಲ್ಲೂ ಸಹ ಇದ್ದೇ ಇರುತ್ತದೆ ಒಂದು ಕುದುರೆಯ ಒಂದು ಫೋಟೋ. ಇರುವಂಥವರು ಒಂದು ಯಾವ ದಿಕ್ಕಿನಲ್ಲಿ ಹಾಕಿದ್ದೀರಾ ಅನ್ನುವಂಥದ್ದನ್ನ ನೋಡಿ ಸರಿಯಾದ ದಿಕ್ಕಿನಲ್ಲಿ ಹಾಕಿ, ಹಾಗೆಯೇ ಇಲ್ಲದೆ ಅಂತ ಇರುವಂಥವರು ಮನೆಯಲ್ಲಿ ನೋಡಿಕೊಂಡು ಒಂದು ಕುದುರೆಯ ಫೋಟೋವನ್ನು ತಗೊಂಡು ಬನ್ನಿ ಅಂತ ಹೇಳ್ತಾ ಸ್ನೇಹಿತರೆ, ನನಗೆ ತಿಳಿದಿರುವ ಮಾಹಿತಿಯನ್ನು ಹೇಳಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.